ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಬಾಳೆಹೊನ್ನೂರು ಗ್ರಾಮ ಪಂಚಾಯಿತಿಯ ಏನು ಸದಸ್ಯರು ಹಾಗೆ ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ ಈಗ ಮೂರನೇ ಬಾರಿ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವಂತಹ ಶ್ರೀಯುತ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀಯುತ ಅರುಣೇಶ್ ಮೆಣಸುಕೊಡಗ ನಮ್ಮ ಜೊತೆ ಇದ್ದಾರೆ. ಅರುಣೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಅರುಣೇಶ್ ಅವರೇ, ಪ್ರಮುಖವಾಗಿ ಈಗ ಮತ್ತೊಮ್ಮೆ ಏನು ಬಾಳೆಹೊನ್ನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಬಂದಿರುವಂತದ್ದು, ಈಗ ಮತ್ತೊಮ್ಮೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀರಾ. ಹೇಗಿದೆ ಚುನಾವಣೆ ತಯಾರಿ, ಯಾವ ರೀತಿಯಾಗಿ ನಡೀತಾ ಇದೆ?
ಈಗಾಗಲೇ ನಾವು ಚುನಾವಣೆ ತಯಾರಿ ಮಾಡ್ಕೊಂಡಿದ್ದೀವಿ. ಆಗಲೇ ನಾವು 11 ಜನ ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಇವತ್ತು ಸ್ಕ್ರೂಟ್ನಿ ಇತ್ತು, ಸ್ಕ್ರೂಟ್ನಿನೂ ಎಲ್ಲ ಸಕ್ಸಸ್ ಆಗಿದೆ.
ಈಗ ಪ್ರಮುಖವಾಗಿ ಈಗ ಈಗ ಈಗಾಗಲೇ ಚುನಾವಣೆ ಈಗ 2ನೇ ತಾರೀಕು ಇರುವಂತದ್ದು, ಮುಂದಿನ ಭಾನುವಾರ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈಗ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಸೊಸೈಟಿ ಚುನಾವಣೆಯನ್ನ ಎದುರಿಸ್ತಾ ಇದ್ದೀರಾ?
ನಾವೀಗಾಗಲೇ ನಮ್ಮ ಈಗ ಅಂದರೆ ಈಗ ನಮ್ಮ ಪರವಾಗಿ ನಮ್ಮ ಗೌರ್ಮೆಂಟ್ ಇದೆ ಮತ್ತು ಶಾಸಕರು ನಮ್ಮ ಕಡೆ ಇದ್ದಾರೆ ಒಂದನೇದಾಗಿ, ಮೊದಲನೇದಾಗಿ. ಆಮೇಲೆ ನಾವು ಏನಂದರೆ ಏನು ಹೋಗ್ತಿದ್ವಿ ಅಂದರೆ ನಾವು ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ನಾವು ಹೇಳ್ಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ.
ಅಂದ್ರೆ ಪ್ರಮುಖವಾಗಿ ಒಂದು ಚುನಾವಣೆ ಅಂತ ಬಂದಾಗ ಕೆಲವೊಂದು ಭರವಸೆಗಳನ್ನ ಕೊಡ್ತಾರೆ. ಈಗ ಸಹಕಾರಿ ಕ್ಷೇತ್ರದಲ್ಲಿ ಇರುವಂತದ್ದು ಬಹುತೇಕ ಷೇರುದಾರರು ರೈತರು ಹೆಚ್ಚಾಗಿರುವಂತದ್ದು. ಈ ಸಂದರ್ಭದಲ್ಲಿ ರೈತರಿಗೋಸ್ಕರ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ರೈತರಿಗೆ ವರ್ಕಂದ್ರೆ ಈಗಾಗಲೇ ನಮ್ಮ ಈಗ PSS ಅಲ್ಲಿ ಈಗ ಈ ನಮ್ಮ ಬೆಳೆ ದಾಸ್ತಾನಿಗೆ ಇದು ಕೊಡ್ತಾ ಇದ್ದಾರೆ, ಲೋನ್ ಕೊಡ್ತಾ ಇದ್ದಾರೆ. ಅದ್ರ ಮೇಲೆ ಏನಂದರೆ ಡಿಪಾಸಿಟ್ ಮಾಡಿ ದುಡ್ಡು ತಗೊಳ್ತಿದ್ದಾರೆ. ಲೋನ್ ಕೊಟ್ಟಂಗೆ ನಮ್ದು ಅಡಿಕೆನೋ ಕಾಫಿನೋ ಮೆಣಸು ಏನೋ ಡಿಪಾಸಿಟ್ ಮಾಡೋದು, ಅದ್ರ ಮೇಲೆ ಫೈನಾನ್ಸ್ ಮಾಡ್ತಿದ್ದಾರೆ. ಆ ಥರ. ಅಥವಾ ಇನ್ನು ಮುಂದೆ ಈ ನಮ್ದೇನಾದ್ರು ಇದಾದರೆ ನಾವು ಇನ್ನು ನಮ್ಮ ಷೇರುದಾರರಲ್ಲಿ BPL card ಅವರು ಸುಮಾರು ಜನ ಇದ್ದಾರೆ. ಅಂಥವ್ರಿಗೆ ಏನಾದ್ರು ಹೆಲ್ಪ್ ಮಾಡ್ಬೇಕಂತ ಮಾಡ್ಬೇಕಂತ ನಮ್ಮ ಮುಂದಿನ ಒಂದು
ಪ್ಲಾನ್ ಆಗಿದೆ. ಅವರ ಜೊತೆಗೆ ಪ್ರಮುಖವಾಗಿ ಈಗ ಚುನಾವಣೆ ಅಂತ ಬಂದಾಗ ಈಗ ಈ ಹಿಂದೆ ಇದ್ದಂಥದ್ದು ಇನ್ನು ಬಿಜೆಪಿ ಬೆಂಬಲಿತ ಬೋರ್ಡ್ ಇದ್ದಂತೂ ಉಮೇಶ್ ಅವರು ಅಧ್ಯಕ್ಷರಾಗಿದ್ರು.
ಹೌದು.
ಈಗ ಪ್ರಸ್ತುತ ಈಗ ಇದೀಗ ಚುನಾವಣೆ ಇದಾಗಿರುವಂತದ್ದು, ನೀವು 12ರಲ್ಲಿ 11 ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಈಗ 12ರಲ್ಲಿ 11 ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀರಾ. ಎಷ್ಟು ಸ್ಥಾನಗಳು ಭರವಸೆ ಇದೆ ನಿಮಗೆ?
ನಾವು ಹೆಚ್ಚು ಕಮ್ಮಿ 11 ಸ್ಥಾನ ಗೆಲ್ಲಬೇಕು ಅಂತಲೇ ನಾವು ಚುನಾವಣೆಗೆ ಎದುರಿಸ್ತಾ ಇದ್ದೀವಿ. ನಮಗೆ ಹೆಚ್ಚು ಕಮ್ಮಿ 8ರಿಂದ 9 ಸ್ಥಾನ ಗೆಲ್ತೀವಿ ಅಂತ ನಮಗೆ 100ಕ್ಕೆ 100 ಭಾಗ ಇದೆ.
ಅಂದ್ರೆ ಈ ಬಾರಿ ಏನು ಬಾಳೆಹೊನ್ನೂರು ಸೊಸೈಟಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಬೋರ್ಡ್ ಬರುವ ಒಂದು ಭರವಸೆ ಇದೆಯಾ ನಿಮಗೆ?
ಇದೆ.
ಅಂದ್ರೆ ಈಗ ಉಮೇಶ್ ಅವರು ಕೂಡ ಅಷ್ಟೇ ಸ್ಟ್ರಾಂಗ್ ಇರುವಂತದ್ದು, ಅವ್ರದ್ದು ಒಂದು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ನಿರ್ದೇಶಕರು ಮಾಜಿ ನಿರ್ದೇಶಕ ಅಂದ್ರೆ ಹಿಂದೆ ಇದ್ದಂತಹ ಬೋರ್ಡ್ ನಿರ್ದೇಶಕರು ಹೆಚ್ಚಾಗಿರೋದು. ಅವ್ರನ್ನೊಂದು ಸೋಲಿಸುವ ಭರವಸೆ ಇದೆಯಾ ನಿಮಗೆ?
ಚುನಾವಣೆ ಅಂದಮೇಲೆ ನಾವು ಅದನ್ನ ಆ ಕಾನ್ಫಿಡೆಂಟಲ್ಲಿ ನಾವು ಚುನಾವಣೆ ಮಾಡಬೇಕಾಗುತ್ತೆ. ಈಗ ಉಮೇಶ್ವರ್ ಬಾಲಡ್ಡಿ ಆಗಿದ್ರು ನಾವು ಉಮೇಶ್ವರನೇ ಎದುರಿಸ್ಬೇಕಾಗಿ ನಾವು ಚುನಾವಣೆ ಮಾಡಬೇಕಾಗುತ್ತೆ ಅವಾಗ.
ಈಗ ಚುನಾವಣೆ ಬಂದಾಗ ಹೊಸ ಹೊಸ ತಂತ್ರಗಾರಿಕೆಗಳು ನಡೆಯುತ್ತೆ, ಬೇರೆ ಬೇರೆ ನಡೆಯುತ್ತೆ. ಹಾಗೆ ಅರುಣೇಶ್ ಅವರು ಯಾವ ರೀತಿಯಾದ ತಂತ್ರಗಾರಿಕೆಯನ್ನು ಈ ಬಾರಿ ಚುನಾವಣೆಯಲ್ಲಿ ಇದು ಮಾಡ್ತಾ ಇದ್ದೀರಾ?
ನಾವೇನಂದ್ರೆ ನಮ್ಮ ಷೇರುದಾರಗಳ ಹತ್ರ ನಾವು ಕರೆಕ್ಟಾಗಿ ಮನವರಿಕೆ ಮಾಡ್ತಾ ಇದ್ವಿ. ಏನಂದ್ರೆ ನಾವು ಮುಂದಿನ ನಮ್ಮ ನಡೆ ಹೆಂಗಿರ್ತದೆ, ನಾವು ನಿಮ್ಮ ಷೇರುದಾರಗಳಿಗೆ ನಮ್ಮ ಬೋರ್ಡ್ ಬಂದರೆ ನಾವು ಯಾವ ಥರ ನಿಮ್ಗೆ ಸಹಾಯ ಆಗ್ಬೋದು ಅಂತ ಅನ್ನೋದೊಂದು ಮನವರಿಕೆ ಮಾಡ್ಕೊಡ್ತೀವಿ.
ಪ್ರಮುಖವಾಗಿ ಅರುಣೇಶ್ ಅವರೇ, ಈಗ ಈ ಒಂದು ಚುನಾವಣೆ ಅಂತ ಬಂದಾಗ ಈಗ ನೀವೀಗ ಎರಡನೇ ಬಾರಿ, ಎರಡು ಬಾರಿ ಈಗಾಗಲೇ ಡೈರೆಕ್ಟರ್ ಆಗಿರುವಂತದ್ದು. ಈ 10 ವರ್ಷದ ಅವಧಿಯಲ್ಲಿ ಅರುಣೇಶ್ ಅವರು ಮಾಡಿರುವಂತಹ ಪ್ರಮುಖ ಸಾಧನೆ ಏನು?
ಈಗಾಗಲೇ ನಾವು 10 ವರ್ಷದಲ್ಲಿ ನಾವು ಹೆಚ್ಚಿನ ಷೇರುದಾರರು ನಮ್ಮ PSS ಅಲ್ಲಿ ಏನಿದ್ರೆ ಎಲ್ಲರಿಗೂ ನಂಗೆ ಪರಿಚಯಸ್ಥರು. ನಾನು ಎಲ್ಲರ ಜೊತೆನೂ ಮಿಂಗಲ್ ಆಗ್ತೀನಿ, ಎಲ್ಲರ ಜೊತೆನೂ ಮಾತಾಡ್ತೀನಿ. ಆಮೇಲೆ ಅವರು ಷೇರುದಾರರಿಗೂ ನಮಗೆ ಭಾರಿ ಒಂದು ಆತ್ಮೀಯತೆ ಇದೆ. ಈಗ ಏನೇ ಷೇರುದಾರ ನಮ್ಮ ಹತ್ರ ಬಂದರು ಅವರಿಗೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಏನು ನಡೀತೆ ಅದು ಅಂತ ಅದನ್ನು ಆ ಥರ ಅವ್ರಿಗೆ ಹೆಲ್ಪ್ ಮಾಡೋದು ಒಂದು ಮಾಡಿಕೊಟ್ಟಿದ್ದೀನಿ. ಅದು ಆದ್ದರಿಂದ ಆ ಷೇರುದಾರರಿಗೆ ಏನಿದೆ ಅದು ನನ್ನ ಮೇಲೆ ಭರವಸೆ ಇದೆ ಅಂತ ನನ್ನ ಅನಿಸಿಕೆ.
ಅರುಣೇಶ್ ಅವರೇ, ಈಗ ಏನು ನಮ್ಮ ಬಾಳೆಹೊನ್ನೂರು ಸೊಸೈಟಿ ಅಂತ ಬಂದಾಗ ಅಲ್ಲಿ ನೂರಾರು ಕೋಟಿಗಳ ವ್ಯವಹಾರ ನಡೀತಾ ಇದೆ. ಪ್ರಸ್ತುತ ಬಾಳೆಹೊನ್ನೂರು ಸೊಸೈಟಿ ಯಾವ ಒಂದು ಸ್ಥಿತಿಯಲ್ಲಿದೆ ಅಂದ್ರೆ ಲಾಭ ಆಗಿರ್ಬೋದು, ಒಂದು ಪ್ರಸ್ತುತ ಸನ್ನಿವೇಶ ಹೇಗಿದೆ ಬಾಳೆಹೊನ್ನೂರು ಸೊಸೈಟಿ?
ಬಾಳೆಹೊನ್ನೂರು ಸೊಸೈಟಿ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲೇ ನಂಬರ್ 1 ಸೊಸೈಟಿ ಅಂತ ಹೇಳ್ಬೋದು ನಾವು ಆ್ಯಕ್ಚುಲಿ. ಯಾಕಂದರೆ ನಾವು ಈಗಾಗಲೇ ನಮ್ಮ ಡಿಪಾಸಿಟ್ ಹೆಚ್ಚು ಕಮ್ಮಿ ಒಂದು 20 ಕೋಟಿ ಹತ್ರ, ಟರ್ನ್ ಓವರ್ 20 ಕೋಟಿ ಹತ್ರ ಇದೆ ಹೆಚ್ಚು ಕಮ್ಮಿ ಸೊಸೈಟಿ.
ಓಕೆ.
ಈ ವರ್ಷ ಆಗಲೇ 50 ಲಕ್ಷನೇ ಇನ್ಕಮ್ ಬಂದಿದೆ, ಲಾಭ ಉಳಿದಿದೆ.
ಲಾಭ ಉಳಿದಿದೆ, ಲಾಭಾಂಶ. ಓಕೆ
ಆಮೇಲೆ ನಮ್ಮ ಈಗ BJP ನಮ್ಮ ಡೈರೆಕ್ಟರ್ಗಳು BJP ಆಗಿರ್ಬೋದು, ಜನತಾದಳದ ಆಗಿರ್ಬೋದು, ಕಾಂಗ್ರೆಸ್ಸರ ಆಗಿರ್ಬೋದು, ಸೊಸೈಟಿ ಒಳಗೆ ಹೋದ್ಮೇಲೆ ಎಲ್ಲರೂ ಒಂದೇ ಆಗಿ ಕೆಲಸ ಮಾಡಿದ್ವಿ. ಹಾಗಾಗಿ ಸೊಸೈಟಿಲಿ ಯಾವುದೇ ಒಂಥರ ಒಳಗಡೆ ಏನು ಭಿನ್ನಾಭಿಪ್ರಾಯ ಇರಲಿಲ್ಲ. ನಮಗಾಗಲಿ ಅಥವಾ ನಮ್ಮ CEO ಆಗಲಿ ಎಲ್ಲರೂ ಒಬ್ರಿಗೊಬ್ರು ಸ್ಪಂದಿಸಿ ಕೆಲಸ ಮಾಡಿದ್ವಿ. ಹಾಗಾಗಿ ನಮ್ಮ ಷೇರುದಾರಗಳು ಎಲ್ಲರಿಗೂ ನಮ್ಮ ಮೇಲೆ ಭರವಸೆ ಇದೆ.
ಸರ್, ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಪ್ರಮುಖವಾಗಿ ಸಾಲ ಕೊಡುವಂತ ತೆಗೆದುಕೊಳ್ಳುವಂತ ಪ್ರಮುಖವಾಗಿ ನಡೆಯುತ್ತೆ. ಹಾಗೆ ನಿಮ್ಮ ಒಂದು ಬಾಳೆಹೊನ್ನೂರು ಸೊಸೈಟಿಯಲ್ಲಿ ಯಾವೆಲ್ಲ ಲೋನ್ಗಳನ್ನ ಈಗ ಕೊಡ್ತಾ ಇದ್ದೀರಾ?
ನಾವೀಗ ಬಂಗಾರಕ್ಕೆ ಲೋನ್ ಕೊಡ್ತೀವಿ. ಅದೇ ನಾನು ಹೇಳ್ದಂಗೆ ಈ ಬೆಳೆ ನಾವು ಅಡಿಕೆ ಅಥವಾ ಕಾಫಿನಲ್ಲಿ ಡಿಪಾಸಿಟ್ ಮಾಡಿ ಅದ್ರ ಮೇಲೆ ಲೋನ್ ತೊಗೊಳ್ಬೋದು. ಆಮೇಲೆ ಹೆಂಗು ರೈತರ ಸಾಲ KCC ಹೆಂಗು ಲೋನ್ ಕೊಡ್ತಾಯಿದ್ದಾರೆ. ಆಮೇಲೆ ಓನ್ ಫಂಡಲ್ಲೂ ಲೋನ್ ಕೊಡ್ತಾ ಇದ್ದೀವಿ ನಾವು. ಆಮೇಲೆ ವೆಹಿಕಲ್ ಸಾಲ ಕೊಡ್ತಾ ಇದ್ದೀವಿ.
ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಹೊಸ ರೀತಿಯಲ್ಲಿ ಏನಾದರೂ ಲೋನ್ ಕೊಡುವ, ಸಾಲ ಕೊಡುವ ವ್ಯವಸ್ಥೆ ಏನಾದರೂ ಇದೆಯಾ?
ನಾನು ಅದೇ ಹೇಳಿದ್ದು, ನಮ್ಮ ಕೆಲವರನ್ನು ಈಗ ನಮ್ಮಲ್ಲಿ ಹೆಚ್ಚು ಒಂದು 1900 ಷೇರುದಾರರು ಇರ್ಬೇಕಂತ ಕಾಣ್ತದೆ. ಅದರಲ್ಲಿ ಹೆಚ್ಚಿನವರು ಒಂದು 20 to 30% BPL card ಹೋಲ್ಡರ್ಗಳಿದ್ದಾರೆ.
Okay.
ನಾವು ಮುಂದೆ ನಮ್ಮ ಬೋರ್ಡ್ ಬಂದರೆ ಅವ್ರಿಗೆ ಏನಾದ್ರು ಒಂದು ನಾವು ಬೇರೆ ಇದಲ್ದಿತ್ತಿ ಬೇರೆ ಒಂದು ಏನು BPL card ಯೋಜನೆಯನ್ನು ಮಾಡ್ಬೇಕನ್ನೋದು ನಮ್ದೊಂದು ಇದೆ.
ಅಂದ್ರೆ BPL card ಇರುವಂತವ್ರಿಗೆ ಸಪರೇಟ್ ಆಗಿ ಅದರ ಯೋಜನೆಯನ್ನು ತರುವಂತ ಅಂದ್ರೆ ಅವ್ರಿಗೆ ಏನಾದ್ರು ಭರವಸೆ ಕೊಡ್ತೀರಾ ಈ ಸಂದರ್ಭದಲ್ಲಿ? ಪ್ರಮುಖವಾಗಿ BPL card ಹೊಂದಿರುವಂತವರಿಗೆ ಅರುಣೇಶ್ ಅವರಾಗಿರ್ಬೋದು, ನಿಮ್ಮ ಒಂದು ತಂಡದಿಂದ ಏನ್ ಭರವಸೆಯನ್ನು ಕೊಡ್ತೀರಾ ಅವರಿಗೆ?
ಈಗ ಅಂದರೆ ಈಗ ನಮ್ದು ಈಗ ಸೊಸೈಟಿ ಇದೇ ಅವ್ರದ್ದು ಬೈಲನೇ ಬೇರೆ ಇರುತ್ತೆ, ನಮ್ಮದು ಈಗ ಪಂಚಾಯತಿಯ ಅಥವಾ ಇದೇ ಬೈಲ ಬೇರೆ ಇರುತ್ತೆ.
ಕರೆಕ್ಟ್.
ಈ ಸೊಸೈಟಿ ಬೈಲದೊಳಗೆ ಏನು ನಾವು ಅವ್ರ ವ್ಯಾಪ್ತಿಯೊಳಗೆ ಏನು ಬರ್ಬೋದು ಅದ್ರ ಮೇಲೆ ಇದು ಮಾಡೋಣ ಅಂತ ನನ್ನ.
ಅದರ ವ್ಯಾಪ್ತಿಯೊಳಗೆ ಏನ್ ಬರುತ್ತೆ? ಪ್ರಮುಖವಾಗಿ ಅರುಣೇಶ್ ಅವರೇ, ಇತ್ತೀಚೆಗೆ ನಾವು ಇಡೀ ಜಿಲ್ಲೆಯಾದ್ಯಂತ ಅಥವಾ ಕ್ಷೇತ್ರಾದ್ಯಂತ ನೋಡಿದ್ರೆ ಆ ಮತದಾನದ ಸಂದರ್ಭದಲ್ಲಿ ಒಂದು ಗೊಂದಲ ಉಂಟಾಗ್ತಿರುವಂತದ್ದು. ಕೋರ್ಟ್ ಓಟ್ ತರುವಂತ ವಿಚಾರ ಆಗಿರ್ಬೋದು, ಕೋರ್ಟ್ ಓಟ್ ಎಣಿಕೆ ಮಾಡಬೇಕು ಅಥವಾ ಬೇಡವೋ ಅನ್ನೋ ವಿಚಾರವಾಗಿ ಇಡೀ ಕ್ಷೇತ್ರಾದ್ಯಂತ ಒಂದು ರೀತಿಯಲ್ಲಿ ಗೊಂದಲ ಇದೆ. ಕೆಲವೊಂದ್ ಕಡೆ ಕೋರ್ಟ್ ಓಟ್ನ ತಂದು ಸುಟ್ಟಾಕಿರೋದಿದೆ, ಹಾಗೆ ಕೆಲವರು ಕೋರ್ಟ್ ಓಟ್ನ ಎಣಿಕೆ ಮಾಡಬಾರಂತ ಕೋರ್ಟ್ ತೀರ್ಪು ನೀಡಿರುವಂತದ್ದು, ಇನ್ನು ಕೆಲವು ಸೊಸೈಟಿಗಳಲ್ಲಿ ಕೋರ್ಟ್ ಓಟ್ನ ಎಣಿಕೆ ಮಾಡಿ ಅಂತಿರುವಂತದ್ದು. ನಿಮ್ಮ ಒಂದು ಸೊಸೈಟಿ ಬಾಳೆಹೊನ್ನೂರು ಸೊಸೈಟಿಯಲ್ಲಿ ಈ ವಿಚಾರದ ಕುರಿತಾಗಿ ಏನಿದೆ ವಿಷಯ?
ಇದುವರೆಗೆ ಅಂಥದ್ದೇನು ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಈಗಾಗಲೇ ಕೋರ್ಟ್ ಏನು ಹೇಳಿದೆ ಅಂದರೆ ಎಲ್ಲರಿಗೂ ಮತದಾನ ಹಕ್ಕು ಕೊಡ್ಬೇಕಂತ ಕೋರ್ಟ್ ಮೊನ್ನೆ ಪೇಪರ್ಲಿ ನೋಡ್ದಂಗಿತ್ತು ನಾನು. ಹಾಗಾಗಿ ಈಗ ಯಾರು ಕೋರ್ಟಿಂದ ಇದು ಓಟು ಇದು ತರಬೇಕಂತ ಯಾರು ಹೋಗಿಲ್ಲ ಅಂತ ನನ್ನ ಅನಿಸಿಕೆ.
ಅಂದ್ರೆ ಈಗ ನಿಮ್ಮ ಎದುರಾಳಿ ಅಥವಾ ನಿಮ್ಮ ಏನೋ ಆಪೋಸಿಟ್ ವಿರೋಧ ಏನಿದೆಯೋ ಅವ್ರೀಗ ಕೋರ್ಟ್ ಓಟ್ ತಂದ್ರೆ ಅಕಸ್ಮಾತ್ ನೀವು ಕೂಡ ತರಲು ಸಿದ್ಧರಾಗಿದ್ದೀರಾ?
ನಾವಂದ್ರೆ ನಾವು ಯಾರಿಗೋ ಈಗ ಕೆಲವರು ಡಿಲೀಟ್ ಆಗಿದೆ ಮತದಾರರಲ್ಲಿ ಏನಾಗಿದೆ ಅಂದ್ರೆ ಕೆಲವರಿಗೆ ಹಕ್ಕು ಬಂದಿದೆ, ಕೆಲವರಿಗೆ ಹಕ್ಕಿಲ್ಲಲ್ಲ.
ಕೆಲವು ಹೆಸರುಗಳು ಬಿಟ್ಟು ಹೋಗಿರ್ತವೆ.
ನಾವೆಲ್ಲರ ಹತ್ರನೂ ಓಟ್ ಕೇಳ್ತಾ ಇದ್ವಿ.
ಓಕೆ
ಹಕ್ಕು ಮತದಾನದ ಹಕ್ಕಿದ್ದವ್ರ ಹತ್ರನೂ ಓಟ್ ಕೇಳ್ತಾ ಇದ್ವಿ, ಹಕ್ಕಿಲ್ದೇನೆ ಇದ್ದವ್ರ ಹತ್ರನೂ ಓಟ್ ಕೇಳ್ತಾ ಇದ್ವಿ.
ಅರುಣೇಶ್ ಅವರೇ, ಇನ್ನೇನು ಚುನಾವಣೆಗೆ 6 ದಿನಗಳು ಮಾತ್ರ ಬಾಕಿ ಉಳಿದಿರುವಂತದ್ದು. ಈಗಾಗಲೇ ನಾಮಿನೇಷನ್ ಆಗಿರುವಂತದ್ದು ಸ್ಫೂರ್ತಿ ಕೂಡ ಆಗಿದೆ. ಈಗ ನಾಳೆ ಅಥವಾ ಇನ್ನೇನು ನಾಮಿನೇಷನ್ ಇಂಥವು ಕೊನೆ ದಿನ ಆಗಿದೆ. ಪ್ರಮುಖವಾಗಿ ಈ ಒಂದು ಏನು ಚುನಾವಣೆ ಅಂತ ಬಂದಾಗ ಈಗ ಹೇಗೆ ನಡೀತಾ ನಿಮ್ಮ ಒಂದು ಕ್ಯಾನ್ವಾಸ್ ಆಗಿರ್ಬೋದು, ನಿಮ್ಮ ಒಂದು ತಂಡವನ್ನ ಕಟ್ಕೊಂಡೋಗಿ ಯಾವ ರೀತಿಯಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದೀರಾ?
ಈಗಾಗಲೇ ನಮ್ಮ ತಂಡದಲ್ಲಿ ಎಲ್ಲರೂ ಯುವಕರಿದ್ದಾರೆ, ಹೆಚ್ಚಾಗಿ ಒಂದು ಇಬ್ಬರು ಸಾಮಾನ್ಯ ಮಹಿಳೆಯರು ಬಿಟ್ಟರೆ ಮತ್ತೆಲ್ಲ ಯುವಕರೇ ಇದ್ದಾರೆ. ಹಾಗಾಗಿ ಅವ್ರದ್ದು ಯುವಕರು ಅಂದರೆ ಹೆಚ್ಚಿನ ಯುವಕರೆಲ್ಲ ಈ ಷೇರ್ದಾರ ಹತ್ರ ಭಾರಿ ಹತ್ರದಲ್ಲಿ ಸಂಬಂಧ ಇದೆ. ಹಾಗಾಗಿ ಭಾರಿ ಲವಲವಿಕೆಯಿಂದ ಕ್ಯಾನ್ವಾಸ್ ಮಾಡ್ತಿದ್ದಾರೆ. ಮುಂದೆ ಇನ್ನೊಂದು 6 ದಿನದಲ್ಲಿ ಇನ್ನೂ ನಾವು ಜಾಸ್ತಿ ಒಂದು ಕ್ಯಾನ್ವಾಸ್ ಮಾಡಬೇಕಂತ ನಮ್ಮ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಪ್ರಮುಖವಾಗಿ ನೀವು ಹೇಳಿದ್ರಿ ಯುವಕರು ಹೆಚ್ಚಾಗಿದ್ದಾರೆ ನಮ್ಮ ತಂಡದಲ್ಲಿ ಅಂತ ಹೇಳಿದ್ರೆ, ಒಂದು ಮಾತಿದೆ, ಯುವ ಶಕ್ತಿ ದೇಶದ ಶಕ್ತಿ ಅನ್ನುವ ಒಂದು ಮಾತಿದೆ. ಹಾಗೆ ಈ ಸಹಕಾರಿ ಕ್ಷೇತ್ರದಲ್ಲಿ ಯುವಕರು ಯಾಕೆ ಹೆಚ್ಚಾಗಿ ಮುಂದೆ ಬರ್ಬೇಕು?
ಮುಂದೆ ಈಗ ಏನಂದರೆ ಹೆಚ್ಚಿನ ಜನ ಏನು ಈಗ ಮುಂದೆ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಅವರೆಲ್ಲ ಸಹಕಾರಿ ಕ್ಷೇತ್ರದಿಂದನೇ ಹೋಗಿರೋದು ಎಲ್ಲರೂ. ನನ್ನ ಅನಿಸಿಕೆ ಈ ರಾಜಕೀಯ ಜೀವನದಲ್ಲಿ ಸಹಕಾರಿ ಕ್ಷೇತ್ರನೇ ಪ್ರಮುಖ ಒಂದು ಮೆಟ್ಲು ಅಂತ ನನ್ನ ಅನಿಸಿಕೆ. ಹಾಗಾಗಿ ಯುವಕರು ಹೆಚ್ಚಾಗಿ ಈ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಭಾರಿ ಅನುಭವ ಬರುತ್ತೆ ಅಂತ ನನ್ನ ಅನಿಸಿಕೆ.
ಪ್ರಮುಖವಾಗಿ ಅರುಣೇಶ್ ಅವರೇ, ಬಾಳೆಹೊನ್ನೂರು ಭಾಗ ಅಂತ ಬಂದಾಗ ಇದು ಕಾಂಗ್ರೆಸ್ನ ಭದ್ರಕೋಟೆ, ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಪ್ರಮುಖವಾಗಿ ಅರುಣೇಶ್ವರ್ ಆಗಿರ್ಬೋದು, ನಿಮ್ಮ ಸಹೋದರರಾಗಿರುವಂತಹ ಚಿನ್ನೇಗೌಡರಾಗಿರ್ಬೋದು, ನಿಮ್ಮ ಒಂದು ಏನು ಈ ಕುಟುಂಬ ಆಗಿರ್ಬೋದು ಅಥವಾ ಇನ್ನಿತರ ಮುಖಂಡರಾಗಿರ್ಬೋದು, ಒಂದು ಪ್ರಬಲವಾದ ಒಂದೊಂದು ಹೋಬಳಿ ಅಥವಾ ಒಂದೊಂದು ಪಂಚಾಯತಿ ವ್ಯಾಪ್ತಿಗೆ ಹೋದ್ರು ಕೂಡ ಅತ್ಯಂತ ದೊಡ್ಡ ಮಟ್ಟದ ನಾಯಕರುಗಳಿರುವಂಥದ್ದು ಬಾಳೆಹೊನ್ನೂರು ಹೋಬಳಿಯಲ್ಲಿ. ಈ ಬಾರಿ ಆದ್ರೂ ಕೂಡ ಸೊಸೈಟಿ ಮಾತ್ರ ಬಿಜೆಪಿ ಹಿಡಿತದಲ್ಲಿರುವಂಥದ್ದು. ಈ ಬಾರಿ ಏನಾದ್ರೂ ಮತ್ತೊಮ್ಮೆ ಏನು ಕಾಂಗ್ರೆಸ್ನ ಹಿಡಿತಕ್ಕೆ ಈ ಒಂದು ಸೊಸೈಟಿ ತರುವ ಭರವಸೆ ಇದೆಯಾ ನಿಮಗೆ?
ಭದ್ರಕೋಟೆ ಅಂದರೆ ಹಿಂದೆ ಬಿಜೆಪಿ ಕೈಲೇ ಏನು ಸೊಸೈಟಿ ಇರಲಿಲ್ಲ. ಹಿಂದೆ ಹಿಂದಿನಲ್ಲ, ಇದು ಅದರ ಹಿಂದಿನ 5 ವರ್ಷದಲ್ಲಿ ಕಾಂಗ್ರೆಸ್ ಕೈಯಲ್ಲಿ ಸೊಸೈಟಿ, ನಮ್ಮ ಸೊಸೈಟಿ ಬಾಡಿ ಇತ್ತು. ಕೆಲವೊಂದು ರಾಜಕಾರಣ ಕಾರಣಾಂತರದಿಂದ ಅದು ಮತ್ತೆ ಬಿಜೆಪಿ ಕೈಗೆ ಹೋಯ್ತು ಮತ್ತೊಂದು 5 ವರ್ಷ. ಈಗ ಎಲೆಕ್ಷನ್ ನಡೀತಾ ಇದೆ. ಈ ಇದರಲ್ಲಿ ನಾವೊಂದು ಕಾಂಗ್ರೆಸ್ಗೆ ತೆಕ್ಕೆ ತಗೊಳ್ಬೇಕಂತ ನಮ್ಮ ಒಂದು ಇರಾದೆ ಇದೆ.
ಏನಾದರೂ ಅವಿರೋಧವಾಗಿ ಆಯ್ಕೆ ಆಗೋ ಸಾಹಿತ್ಯ ಏನಾದರೂ ಇತ್ತ ಮೊದಲೇ ಏನಾದರೂ?
ಕೆಲವೊಂದು ಮಾತುಕತೆ ನಡೆಯಿತು, ಅದಾದರೆ ಅದು ಫಲಕಾರಿ ಆಗಲಿಲ್ಲ.
ಫಲಕಾರಿ ಆಗದೆ ಈಗ ಚುನಾವಣೆಗೆ ನೀವು ತಯಾರಿಯಾಗಿರುವಂಥದ್ದು.
ಹೌದು ಹೌದು.
ಅರುಣೇಶ್ವರ, ಪ್ರಮುಖವಾಗಿ ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಪ್ರಮುಖ ಪಾತ್ರ ವಹಿಸುವಂಥವ್ರು ಷೇರುದಾರರು. ಈ ಹಿನ್ನೆಲೆಯಲ್ಲಿ ಷೇರುದಾರರ ಸಂಖ್ಯೆಯನ್ನ ನಿಮ್ಮ ಬಾಳೆಹೊನ್ನೂರು ಸೊಸೈಟಿಯಲ್ಲಿ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಳ್ಬೇಕು ಅನ್ಕೊಂಡಿದ್ದೀರಾ?
ಷೇರುದಾರ ಹೆಚ್ಚು ಮಾಡೋದಲ್ಲಿ ಒಂದು ಸೊಸೈಟಿಗೂ ಒಂದು ಲಾಭ ಇದೆ. ಮತ್ತು ಷೇರುದಾರರಿಗೆ ಸಣ್ಣ ರೈತರನ್ನ ಆದಷ್ಟು ನಮ್ಮ ಸೊಸೈಟಿ ಒಳಗೆ ತಂದರೆ ಸಣ್ಣ ರೈತರಿಗೂ ಬಹಳ ಒಂದು ಅನುಕೂಲ ಆಗುತ್ತೆ. ಯಾಕಂದರೆ ಈಗಾಗಲೇ ಬೆಳೆ ವಿಮೆ, ಬೆಳೆ ಸಾಲ, ಆಮೇಲೆ KCC ಸರ್ಕಾರದಿಂದ ಈಗ ವಿತೌಟ್ ಇಂಟ್ರೆಸ್ಟು ಲೋನ್ ಕೊಡ್ತಿದ್ದಾರೆ. ಹಾಗಾಗಿ ಸಣ್ಣ ರೈತರು ಆದಷ್ಟು ನಮ್ಮ ಸೊಸೈಟಿ ವ್ಯಾಪ್ತಿಯೊಳಗೆ ಬಂದರೆ ಭಾರ ಅವರಿಗೂ ಅನುಕೂಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಸಣ್ಣ ರೈತರನ್ನ ಹೆಚ್ಚು ಹೆಚ್ಚು ಷೇರುದಾರನಾಗಿ ಮಾಡ್ಬೇಕನ್ನೋದು ನನ್ನದು ಇರಾದೆ.
ನಿಮ್ಮ ಒಂದು ಬೋರ್ಡ್ ಬಂದ್ರೆ, ಈ ಬಾರಿ ಚುನಾವಣೆಯಲ್ಲಿ ಅದು ಬೋರ್ಡ್ ಬಂದ್ರೆ ಸಣ್ಣ ರೈತರಿಗೆ ಈ ಒಂದು ಅವಕಾಶ ಸಿಗತ್ತಾ, ಷೇರನ್ನು ಹೊಂದುವಂತಹ ಅವಕಾಶ?
ನನ್ನ ಇರಾದೆ ಅದೇ ಥರ. ಈಗ ನಮ್ಮ ಬೋರ್ಡ್ ಏನಾದ್ರು ಬಂದರೆ, ಈಗ ಆಗಲೇ ನಾನು ಹೇಳಿದಾಗೆ BPL ನಮ್ಮ ಷೇರುದಾರರು ಸುಮಾರು ಜನ BPL card ಹೋಲ್ಡರ್ಗಳಿದ್ದಾರೆ, ಸಣ್ಣ ರೈತರು ಆಗಿರ್ತಾರೆ.
ಅವರು ಬಹುತೇಕ ಸಣ್ಣ ರೈತರಾಗಿರ್ತಾರೆ.
ಅವರಿಗೊಂದು ನಮ್ಮ ಸೊಸೈಟಿಯಿಂದ ಈಗ ಏನು ಅಂದರೆ, ಈಗ ಅವರ ಕೆಲವು ಷೇರುದಾರರ ಮಕ್ಕಳಿಗೆ ಅವರು ಎಜುಕೇಷನಿಗೆ ಪ್ರಾಬ್ಲಮ್ ಇರುತ್ತೆ, ಮತ್ತು ಅವರ ಏನೊಂದು ಅವರ ಕುಟುಂಬದಲ್ಲಿ ಏನೋ ಒಂದು ಕಷ್ಟ, ಈಗ ಏನೊಂದು ಒಂದು ಆರೋಗ್ಯ ಸಮಸ್ಯೆ ಇದ್ದಾಗ ಅವರಿಗೊಂದು ಸಪ್ರೇಟ್ ಒಂದು ಸಪ್ರೇಟ್ ಫಂಡ್ ಇಡಬೇಕನ್ನೋದೊಂದು ನನ್ನೊಂದು ಪ್ಯಾಕೇಜ್ ಥರ ಮಾಡ್ಬೇಕನ್ನೋದು ನನ್ನೊಂದು ಆಸೆ ಇದೆ ಅಂತ.
ಆರೋಗ್ಯ ಸಮಸ್ಯೆ ಇರ್ಬೋದು, ಪ್ಯಾಕೇಜ್ ರೀತಿಯಲ್ಲಿ, ಅಂದ್ರೆ ಸಣ್ಣ ರೈತರ ಶೇರನ್ನು ಮಾಡಿಸಿ ಅವರಿಗೆ ಸಪರೇಟ್ ಆದ ಒಂದು ಫಂಡ್ ಅನ್ನು ಇಡುವಂತ.
ಅವ್ರಿಗೆ ಫಂಡ್
ಈ ಒಂದು ಚುನಾವಣೆ ಇನ್ನೇನು 6 ದಿನಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಚುನಾವಣೆ ಸಂದ ಈಗ ನಾವೀಗ ಸಾರ್ವಜನಿಕ ಅಥವಾ ಸಾರ್ವತ್ರಿಕ ಚುನಾವಣೆ ನೋಡಿದ್ವಿ, ಅಲ್ಲಿ ಹಣದ ಹೆಚ್ಚಾಗಿ ಹರಿದಾಡೋದನ್ನ ನೋಡಿದ್ವಿ. ಆದ್ರೆ ಇತ್ತೀಚೆಗೆ ಈ ಏನೋ ಶೃಂಗೇರಿ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಸೊಸೈಟಿಗಳಲ್ಲಿ ಒಂದೊಂದು ಓಟಿಗೆ 5,000, 10,000, ಬೆಳ್ಳಿ ತಟ್ಟೆ, ಬೆಳ್ಳಿ ಉಂಗುರ ಆಗಿರ್ಬೋದು, ಈ ರೀತಿಯಾದ ಆಮಿಷವನ್ನು ಒಡ್ಡಿದ್ನ ನೋಡಿದ್ದೇವೆ. ಅದು PCLD ಆಗಿರ್ಬೋದು ಅಥವಾ VSSN ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ಈ ರೀತಿಯಾದ ವ್ಯಾಮೋಹ ಏನೋ ಆಸೆಯನ್ನು ತೋರಿಸುವಂಥದ್ದು ಅಥವಾ ಒಂದು ಹಣವನ್ನ ಕೊಟ್ಟು ಅಥವಾ ಬೇರೆ ಬೇರೆ ಐಟಮ್ಗಳನ್ನ ಕೊಟ್ಟು ಚುನಾವಣೆಯ ಓಟನ್ನು ಹಾಕಿಸ್ಕೊಂಡಿದೆ ನೋಡಿದ್ವಿ. ನಿಮ್ಮ ಒಂದು ಬಾಳೆಹೊನ್ನೂರು ಸೊಸೈಟಿಲೂ ಕೂಡ ಇದೇ ರೀತಿ ಏನಾದ್ರೂ ಆಗೋ ಸಾಧ್ಯತೆ ಇದೆಯಾ ಏನಾದ್ರು?
ಬಟ್ ನಾನು ನೋಡ್ದಂಗೆ ಇಲ್ಲಿ ಇಷ್ಟುವರೆಗೆ, ಇಷ್ಟು ವರ್ಷದವರೆಗೆ ಅಂಥದ್ದೇನು ನಡೆದಿಲ್ಲ. ಈ ವರ್ಷನೂ ಆ ಥರದ್ದೇನು ನಡೆಯಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ನಾವು ಅದರಲ್ಲಿ ಈಗ ಷೇರ್ದಾರನ್ನ ಆಮಿಷ ಕೊಡ್ಡಿ ವೋಟ್ ತಗೋಬೇಕನ್ನೋದು ನಮ್ದು ಏನು ಇರೋದೇ ಇಲ್ಲ. ನಾವು ಏನು ಕೆಲಸ ಮಾಡ್ತೀವಿ ಅದ್ರ ಮೇಲೆ ವೋಟ್ ಕೊಡಿ ಅಂತ ಹೇಳಿ ಕೇಳೋದು.
ಯಾಕಂದ್ರೆ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅದು ರೈತರಿಗಾಗಿರುವಂತದ್ದು, ಅದು ರೈತರಿಗೊಂದು ಒಂದು ಸೇವೆ ಮಾಡಕ್ಕಿರುವಂತ ಒಂದು ಕ್ಷೇತ್ರ.
ಕೇಳ್ತಾ
ಆದ್ರೆ ಅಲ್ಲೂ ಕೂಡ ಈ ರೀತಿಯಾದ ವ್ಯಾಮೋಹಗಳಾಗಿರ್ಬೋದು, ಹಣದ ಆಮಿಷ ಒಡ್ಡುವಂಥದ್ದೇನಿದೆ, ವ್ಯಾಮೋಹಕ್ಕಿಂತ ಒಂದು ಆಮಿಷ ಒಡ್ಡುವಂತ ಒಂದು ಏನಿದೆ, ಅದು ಒಂದು ರೀತಿಯಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕಾಗಿರ್ಬೋದು, ಇಡೀ ನಮ್ಮ ವ್ಯವಸ್ಥೆಗೆ ಮಾರಕ ಅಂತ ಅನ್ಸಲ್ವಾ?
ನಾನು ಅದೇ ಹೇಳ್ತಾ ಇರೋದು. ನಾವೀಗ ಆಮಿಷ ರೈತರುಗಳೆಲ್ಲ ಮುಗ್ದ್ರು. ಪಾಪ ಅವ್ರಿಗೆ ನಾವು ಆಮಿಷ ಒಡ್ಡಿ ಅವ್ರ ಹತ್ರ ನಾವು ಲಾಭ ಪಡೆಯೋದ್ಕಿಂತ ನಾವೇನಾರ ನಮ್ಮ ಬೋರ್ಡ್ ಬಂದ್ರೆ ನಾವು ಎಷ್ಟೋ ಅವರಿಗೆ ಉಪಕಾರ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಯಾನ ಬರ ನಮ್ಮ ಷೇರ್ದಾರ ಹತ್ರ ಹೋಗ್ತಾ ಇದೀವಿ. ಮುಂದೆ ನಾವು ನಮ್ಮ ಬೋರ್ಡ್ ಬಂದ್ರೆ ನಿಮಗೇನು, ಅದೇ ನಾನು ಹೇಳಿದಾಗ ಈಗ BPL card ಹೋಲ್ಡ್ರಿಗೆ ಮತ್ತೆ ಸಣ್ಣ ರೈತ, ಅತಿ ಸಣ್ಣ ರೈತರಿಗೆ ಏನು ನಾವೇನು ಸೊಸೈಟಿಯಿಂದ ಏನು ಲೋನು ಪ್ರಾವಿಷನ್ ಮಾಡ್ಬೋದು ನಿಮಗೆ, ಅದ್ರ ಮೇಲೆ ನಾವು ಇದಕ್ಕೆ ಹೋಗ್ತೀವಿ ಹೊರತು ಈ ದುಡ್ಡಿನ ಆಮಿಷ ಇವೆಲ್ಲ ನಾವು ಇದುವರೆಗೆ ಮಾಡಲ್ಲ, ಮುಂದೆ ಮಾಡಲ್ಲ.
ಈಗ ಪ್ರಮುಖವಾಗಿ ಒಂದು ದಿನದ ಆಮಿಷಕ್ಕೆ ಒಳಗಾಗಿ ಬಹುಶಃ ಎಲ್ಲ ಒಂದ್ ಕಡೆ 5 ವರ್ಷದ ಸಿಗುವಂತಹ ಸೌಲಭ್ಯವನ್ನು ಕಳೆದುಕೊಳ್ತಾರ ಅಂತ ಕೆಲವರು.
ಷೇರ್ದಾರ ಇಲ್ಲಿ ನಮ್ಮ ಗೊತ್ತಿದ್ದ ಹಾಗೆ ಷೇರ್ದಾರ್ಗಳು ಆ ಥರದವರು ಯಾರು ಇಲ್ಲ. ಆಮೇಲೆ ನಮ್ಮ ಈ ಡೈರೆಕ್ಟರ್ಗಳು, ಈಗ ಹಿಂದಿನ ಡೈರೆಕ್ಟರ್ಗಳು ಆ ಥರದವರು ಯಾರು ಇಲ್ಲ. ಎಲ್ಲರೂ ಅನ್ಯೋನ್ಯತೆಯಿಂದ ನಾವು ಅದೇ ಹೇಳಿದಾಗೆ ನಾನು ಸೊಸೈಟಿ ಒಳಗೋದ್ಮೇಲೆ ನಾವು ಆ ಪಕ್ಷ ಪಾರ್ಟಿ ಏನಿರಲಿಲ್ಲ, ಎಲ್ಲರೂ ನಾವು ಸೋದರಂತೆ. ಆಮೇಲೆ ಎಲ್ಲರೂ ಏನಾರ ಏನೇ ಒಂದು ಡಿಸಿಷನ್ ಇದ್ರು ಎಲ್ಲರ ಮುಖಾಂತರ ಚರ್ಚೆ ಮಾಡಿ ಒಂದು ಡಿಸಿಷನ್ ತಗೊಳ್ತಾ ಇದ್ರು. ಹಾಗಾಗಿ ಯಾವುದೇ ಒಂದು ಗೊಂದಲ ಏನು ಇಲ್ಲ.
ಪ್ರಮುಖವಾಗಿ ಅರುಣೇಶ್ ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಈಗ ಸಹಕಾರಿ ಕ್ಷೇತ್ರ ಚುನಾವಣೆ ಮುಗಿತಾ ಇದ್ದ ಹಾಗೆ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈಗ ಪ್ರಮುಖವಾಗಿ ಈಗ ಒಂದು ಮಾತು ಕೇಳಿ ಬರ್ತಾ ಇದೆ, ಕರ್ಕೇಶ್ವರ ಏನು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಇದೆ, ಅಲ್ಲಿಗ ಸಾಮಾನ್ಯ ಕ್ಯಾಟಗರಿ ಬರ್ತಾ ಇದೆ. ಅರುಣೇಶ್ ಅವರು ಅಲ್ಲಿಂದ ಕಾಂಗ್ರೆಸ್ನ ಒಬ್ಬರು ಜಿಲ್ಲಾ ಪಂಚಾಯತಿ ಸ್ಥಾನಕ್ಕೆ ಅಭ್ಯರ್ಥಿ ಆಗ್ತಾರ ಒಂದು ಮಾತಿದೆ, ಹೌದಾ? ಅರುಣೇಶ್ ಅವರು ಏನಾದ್ರು ಕರ್ಕೇಶ್ವರಕ್ಕೆ ಹೋಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡ್ತಾರಾ?
ಸ್ಪರ್ಧೆ ಮಾಡೋಕ್ಕಿಂತ ನಮ್ಮ ಪಕ್ಷದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರು ಇದ್ದಾರೆ, ಆಮೇಲೆ MLAನೂ ಇದ್ದಾರೆ, ಆಮೇಲೆ ನಮ್ಮ ಹೋಬಳಿ ಅಧ್ಯಕ್ಷರು ಇದ್ದಾರೆ, ಮತ್ತು ನಮ್ಮಿಲ್ಲ ಕಾಂಗ್ರೆಸ್ ಮುಖಂಡ NR ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳ ಹತ್ರ ಕೂತು ಚರ್ಚೆ ಮಾಡಿ ಅವ್ರು ಏನು ಹೇಳ್ತಾರೆ ಅವ್ರ ಮುಖಾಂತರ ನಾವು ಅವ್ರು ಏನು ಹೇಳ್ತಾರೆ ಅದಕ್ಕೆ ನಡೆಗೆ ಬದ್ಧ ಹಾಕಿರ್ತೀನಿ ಅಂತ ಹೇಳಕ್ ಬಯಸ್ತೀನಿ.
ಅಂದ್ರೆ ಎಲ್ಲರೂ ಕೂಡ ಒಪ್ಪಿ ಅರುಣೇಶ್ ಅವರೇ ನೀವು ಹೋಗಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ಅರುಣೇಶ್ ಅವರು 100ಕ್ಕೆ 100 ಸ್ಪರ್ಧೆ ಮಾಡ್ತಾರೆ ಹಾಗಾದ್ರೆ.
100ಕ್ಕೆ 100
ಅದ್ರಲ್ಲಿ ಡೌಟ್ ಇಲ್ಲ.
ಅದರಲ್ಲಿ ಏನು ಡೌಟ್ ಇಲ್ಲ. ಪಕ್ಷದ ಎಲ್ಲ ಮುಖಂಡರು ಒಮ್ಮತ ಇದ್ರೆ ಮಾತ್ರ ಮಾಡ್ತೀನಿ, ಇಲ್ಲ ಯಾವುದೇ ಗೊಂದಲ ಇದ್ರೆ ನಾನು ಮಾಡ.
ಅರುಣೇಶ್ ಅವರೇ, ಕೊನೆಯದಾಗಿ ಏನು ನಾಡ್ದು ನಡೀತಿರುವಂತಹ ಏನು 2ನೇ ತಾರೀಕು ನಡೀತಿರುವಂತಹ ಏನು ಬಾಳೆಹೊನ್ನೂರು ಸೊಸೈಟಿ ಚುನಾವಣೆ ಕುರಿತಾಗಿ ಕೊನೆಯದಾಗಿ ಇಲ್ಲಿನ ಷೇರುದಾರರಿಗೆ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಾನೀಗ ಹೇಳ್ದಂಗೆ ಷೇರುದಾರರು ಈ ಮುಂದಿನ ದಿನಗಳಲ್ಲಿ ನಮ್ದು ಏನಾರು ನಮ್ಮ ಬಾಡಿ ಬಂದರೆ ಅಥವಾ ಯಾವುದೇ ಬಾಡಿ ಬಂದರೂ ನಾನು ನಮ್ಮ ಆ ಬಾಡಿ ಒಳಗಿದ್ರೆ ಎಲ್ಲ ಷೇರುದಾರರಿಗೆ ಏನು ಹೇಳಕ್ ಬಯಸ್ತಿದ್ದೇನೆ, ಎಲ್ಲರೂ ಮತದಾನದ ಹಕ್ಕು ಪಡಿಬೇಕು. ಈ ಕೆಲವ್ರು ಏನು ಮಾಡ್ತಾರೆ, ಈಗ ಜನರಲ್ ಬಾಡಿ ಅಟೆಂಡ್ ಆಗಲ್ಲ, ಮಿನಿಮಮ್ ಟ್ರಾನ್ಸಾಕ್ಷನ್ ಇಲ್ಲ ಇರಲ್ಲ, ಅವರು ಅದಕ್ಕೆ ಸೊಸೈಟಿ ಇದಕ್ಕೆ ಸ್ಪಂದಿಸೋದೇ ಇಲ್ಲ. ಅದು ಏನಂದ್ರೆ ಮತದಾನದ ಹಕ್ಕು ಎಲ್ಲರಿಗೂ ಒಂದು ಇದು ನಮ್ಮ ದೇಶ ನಮ್ಮ ಪ್ರಜಾಪ್ರಭುತ್ವ ಒಂದು ಹಕ್ಕು ಕೊಟ್ಟಿದೆ ಮತದಾನದ ಹಕ್ಕು. ಅದನ್ನು ಎಲ್ಲರೂ ನಮ್ಮ ಷೇರುದಾರರೆಲ್ಲ ಉಳಿಸ್ಕೋಬೇಕಂತ ನನ್ನ ಅನಿಸಿಕೆ.
ಅರುಣೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು 2ನೇ ತಾರೀಕು ನಡೀತಿರುವ ಚುನಾವಣೆಯ ಕುರಿತಾಗಿ ನೀವು ಚುನಾವಣೆಗೆ ಏನು ಷೇರುದಾರರಿಗೆ ಕೊಟ್ಟಿರುವಂತಹ ಭರವಸೆಗಳಾಗಿರ್ಬೋದು, ನೀವು ಸ್ಪರ್ಧೆ ಮಾಡ್ತಿರುವಂತಹ ವಿಚಾರಗಳಾಗಿರ್ಬೋದು, ಜೊತೆಗೆ ನೀವು ಏನೆಲ್ಲ ಈ ಒಂದು ನಿಮ್ಮದೇ ಆದ ಬೋರ್ಡ್ ಬಂದ್ರೆ ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಾಳೆಹೊನ್ನೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೆ ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 2 ಬಾರಿ ನಿರ್ದೇಶಕರಾಗಿ ಈಗ 3ನೇ ಬಾರಿ ಸ್ಪರ್ಧೆ ಮಾಡಿರುವಂತಹ ಶ್ರೀಯುತ ಅರುಣೇಶ್ ಮೆಣಸುಕೊಡಿಗೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.